ಓಂ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಒಂದು ಸುಂದರವಾದ ಜಾಗಕ್ಕೆ ಬಂದೇನ್ರಿ. ಇದುವರೆಗೂ ನಮ್ಮ ಊರಿಗೆ ಸುತ್ತಮುತ್ತ ಅಂದ್ರೆ ಕಲಬುರಗಿ ಸುತ್ತಮುತ್ತ ಇರುವಂಥ ಅದು ಎಷ್ಟೋ ಹಾಳು ಬಿದ್ದಿರುವಂಥ ಕೋಟೆ ಕಟ್ಟಡಗಳಿಗೆ ಹೋಗಿವಿ, ದೇವಾಲಯಗಳಿಗೆ ಹೋಗಿವಿ. ಆದ್ರೆ ಈ ದೇವಸ್ಥಾನ ಬಂದಾಗ ಸಂತೋಷ, ಖುಷಿ ಏನು ಅಂದ್ರೆ ಅದು ಭಾಳಷ್ಟು ಅದ್ಭುತ. ಇವತ್ತು ನಾನು ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಇರುವಂಥ ಯಡ್ರಾಮಿ ತಾಲೂಕು ಬಂದಿದ್ದೆವು. ಈ ಊರು ನಮ್ಮ ಕಲಬುರಗಿಲಿಂದ ಸುಮಾರು ಅಂದಾಜು 100 ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ ಇರ್ಬೋದು. ಮೊದಲು ಈ ಸ್ಥಳಕ್ಕೆ ಎಳರಾವೆ, ಎಳರಾವೆ, ಎಳರಾಮೆ ಅಂತ ಕರೀತಿದ್ದರು. ಅದು ಅಲ್ಲದೆ ದಕ್ಷಿಣದ ವಾರಣಾಸಿನೇ ಅಂತ ಈ ಯಡ್ರಾಮಿ ಊರಿಗೆ ಕರಿತಿದ್ದರು. ಸಿಂಹ ಸ್ಪರ್ಶ ಕಾಳು ಊರ ಪ್ರಮುಖ ಕೇಂದ್ರ ಇದು ಆಗಿತ್ತು. ಎರಡು ಪ್ರಾಚೀನ ಕಾಲದ ಪ್ರಮುಖವಾದ ಅಂಥ ದೇವಾಲಯಗಳು ಇಲ್ಲಿ ಅವ. ಒಂದು ಶಿವ ದೇವಾಲಯ, ಇನ್ನೊಂದು ರಾಮತೀರ್ಥ ದೇವಾಲಯ. ಲಿಂಗ ತಿರುಗ್ತೊಂಡ್ರಿ. ತುಂಬ ಧನ್ಯವಾದಗಳು, ಶುಭವಾಗಲಿ. ನೋಡ ಬಂದು, ಹೋಗಿ ಬಂದು, ದರ್ಶನ ಮಾಡ ಬಂದು, ನೀವು ನೋಡಿ ಬರ್ರಿ. ಈ ಸ್ಥಳಕ್ಕೆ ಸರ್ವ ನಮಸ್ತ ಅಂದಾಗ ಅಗ್ರಹಾರ ಅಂತ ಕೂಡ ಕರಿತಿದ್ದರು. ಇದೇ ರೀತಿ ತಿರುಗಿದಂಗೆ ಇನ್ನೊಂದು ತಿರುಗ್ತಾರೆ, ಅದು ನಾವು ನಮಗೆ ತಿರುಗ್ಸೋದು ಆಗಲಿಲ್ಲ ರೀ. ಈಗ ಪ್ರೆಸೆಂಟ್ ಪರಿಸ್ಥಿತಿ ಯಾವ ರೀತಿ ಆಗ್ಯದ ಅಂತ ಹೇಳಿದ್ರಿ, ಎಲ್ಲಿಂದ ಎತ್ತಿ ಹುಲ್ಲುಗಳು, ಎಲ್ಲಿಂದ ಎಲ್ಲಿ ಹುಲ್ಲುಗಳು ಬೆಳೆದು, ಗಿಡಗಳು ಬೆಳೆದು ಎಲ್ಲ ಹಾಳಾಗ್ಯಾವ, ಹೋಗ್ಬಿಟ್ಟದ. ಅವಾಗಿನ ಕಾಲದ ರಾಜರು ಅಂದ ಏನು ಏನು ಯೋಚನೆಗಳು ಕಟ್ಟಿಕೊಂಡು ಇಟ್ಕೊಂಡು ಇವು ಎಲ್ಲ ನಿರ್ಮಿಸಿದರು. ಅವರು ಯಾವ ರೀತಿ ಆಡಳಿತ ಮಾಡಿದರು ಅನ್ನೋದಕ್ಕೆ ನಮ್ಮ ಊಹೆ ಸಾಕ್ಷಿ ಆಗ್ತದ. ಸುತ್ತಮುತ್ತ ಭದ್ರತೆ ಕಟ್ಟಲು ಅಂತ ಕೋಟೆ. ಹಾಂ, ಇದು ನೋಡತ್ತಾರ, ಇದನ್ನು ತಿರುಗ್ತ ನೋಡ್ರಿ. ನಮಗೆ ಗೊತ್ತಾಗಿಲ್ಲ, ಬರಲಿಲ್ಲ.
ಇದನ್ನು ತಿರುಗ್ತಾರೆ. ಕೋಟೆ ಮತ್ತು ಸುತ್ತಮುತ್ತ ನೀರ ನಡಬರ್ಕ ಈ ದೇವಾಲಯ ಒಂದು ರೀತಿ ಕಂಗೊಳಿಸ್ತದ. ಇತಿಹಾಸ ಇರುವಂಥ ಸ್ಥಳ ಈ ಹಾಳಾಗಬಾರ್ದು ಅಂತ ಇಂಥ ಸ್ಥಳವನ್ನು ನಾವು ಎಲ್ಲರೂ ಕಾಪಾಡಿಕೊಳ್ಳಬೇಕು. ಈ ಸ್ಥಳ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳ ಸಾರ್ವಜನಿಕರು, ಸರ್ಕಾರ ಈ ಸ್ಥಳ ಸ್ವಲ್ಪ ಗಮನ ಕೊಡಬೇಕು, ಇದಕ್ಕೆ ಮರುಜೀವ ಕೊಡಬೇಕು ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಮುಂದಿನ ಪೀಳಿಗೆಗೆ ಇದು ಉಪಯುಕ್ತವಾಗಬೇಕು ಅಂತ ತುಂಬ ಧನ್ಯವಾದಗಳು. ನಮಗೂ ಗೊತ್ತಿದ್ದಿಲ್ಲ, ಈ ಊರೊಳಗೆ ಫ್ರೆಂಡ್ ಸಿಕ್ಕರು, ಹೊಸ್ದಾಗ ಪರಿಚಯನೇ ಇದ್ದಿಲ್ಲ, ಅವರೇ ಪರಿಚಯ ಮಾಡಿಕೊಟ್ರು ಫ್ರೆಂಡ. ತುಂಬ ಧನ್ಯವಾದಗಳು. ಮುಂದೆ ಫೋಟೋ ಬರ್ತಾ ವಿಡಿಯೋ ಮುಂದೆ. ಇವರೇ ರೀ, ಈ ಫೋಟೋ ಬರ್ತಾ ಅವರೇ ರೀ ಎಲ್ಲ ಪರಿಚಯ ಮಾಡಿಕೊಟ್ಟಿದ್ದು. ಶುಭವಾಗಲಿ, ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ. ಹಾಂ, ಇವರೇ ರೀ, ಶುಭವಾಗಲಿ.